Hi friends, welcome back to Kalavathi Kumar's kitchen. ನಾನು ಸೋಯಾ ಚಂಕ್ಸಲ್ಲಿ ಒಂದು ಕಬಾಬ್ ಮಾಡ್ತಾಯಿದ್ದೀನಿ. ಇದು ಟೀ ಅಥವಾ ಕಾಫಿ ಜೊತೆ ಸ್ನ್ಯಾಕ್ಸ್ ಆಗಿ ನೀವು ತೊಗೊಬೋದು. ಸುಮಾರು ಒಂದು ಒಂದು ಕಪ್ ಅಂದರೆ ಒಂದು ಇಪ್ಪತ್ತೈದು ಗ್ರಾಮ್ ಆಗಷ್ಟು ನಾನು ಸೋಯಾ ಚಂಕ್ಸ್ ಸಣ್ಣ ತೊಗೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಒಂದು ಎರಡು ಸ್ಪೂನ್ ಕಾರ್ನ್ಫ್ಲೋರು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ, ಒಂದು ಸ್ಪೂನ್ ನನ್ನ ಖಾರಕ್ಕೆ, ಖಾರ ಬೇರೆ ಏನು ಯೂಸ್ ಮಾಡದೇ ಇರೋದು, ಖಾರಕ್ಕೆ ಒಂದು ಸ್ಪೂನ್ ಆಗಷ್ಟು ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ. ನೀವು ಖಾರ ನೋಡ್ಕೊಂಡು ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಮೀಡಿಯಮ್ ಸೈಜ್ ಆಗಷ್ಟು ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಸ್ಪೈಸಸ್ ಬಂದು ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಕಾಳು ಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಗರಂ ಮಸಾಲ ತೊಗೊಂಡಿದ್ದೀನಿ. ಕರಿಯೋದಕ್ಕೆ ಎಣ್ಣೆ ಬೇಕಾಗುತ್ತೆ. ಒಂದು ಎರಡು ಸ್ಪೂನ್ ಆಗಷ್ಟು ನಮಗೆ ಬೈಂಡಿಂಗ್ಗೆ ಆಲೂಗಡ್ಡೆ ಮ್ಯಾಶ್ ಮಾಡಿರೋದು ಒಂದು ಎರಡು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಬಿಸಿನೀರು ಕುದಿಯೋಕೆ ಇಟ್ಕೊಂಡು ಸೋಯಾ ಚಂಕ್ಸ್ನ ನಾವು ಸ್ವಲ್ಪ ಸಾಫ್ಟ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಒಂದು ಎರಡು ನಿಮಿಷ ಸ್ವಲ್ಪ ಬಿಸಿ ಆದರೆ ನಮಗೆ ಸಾಕಾಗ್ತದೆ. ಸಾಫ್ಟ್ ಆಗಬೇಕು. ಅದರಲ್ಲಿರೋ ಎಕ್ಸೆಸ್ ಎಲ್ಲ ನಾವು ಹಾಲು ಥರ ಬರುತ್ತಲ್ಲ, ಅದನ್ನೆಲ್ಲ ನಾವು ಸ್ವಲ್ಪ ಕೈಯಲ್ಲಿ ರಿಮೂವ್ ಹಿಂಡು ಬಿಟ್ಟು ಸ್ವಲ್ಪ ರಿಮೂವ್ ಮಾಡಬೇಕಾಗುತ್ತೆ. ಸ್ವಲ್ಪ ಸಾಫ್ಟ್ ಆದರೆ ಸಾಕಿದ್ದು, ಗಟ್ಟಿಯಾಗಿರೋದ್ರಿಂದ ಒಂದು ಎರಡು ನಿಮಿಷ ನಾವು ಇದನ್ನ ಸ್ವಲ್ಪ ಹಾಗೆ ಸ್ವಲ್ಪ ಬಿಸಿನಲ್ಲೇ, ನೀವು ಬೇಕಾದ್ರೆ ಬಿಸಿನೀರಲ್ಲಿ ನೆನೆಸ್ಕೊಂಡ್ಲೂಬೋದು, ಅಥವಾ ಒಂದೆರಡು ಕುದಿ ಬಂದಮೇಲೆ ನೀವು ಆಫ್ ಮಾಡಿ ಆರಿದ ಮೇಲೆ ಸ್ವಲ್ಪ ತಣ್ಣೀರು ಬಿಟ್ಟು ನೀರು ಸ್ವಲ್ಪ ಎಲ್ಲ ಹಿಂಡ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಎರಡು ನಿಮಿಷ ನೋಡಿ ಈ ಥರ ಕುದಿ ಬಂದರೆ ನಮಗೆ ಸಾಫ್ಟ್ ಆಗುತ್ತೆ. ಪ್ರೆಸ್ ಮಾಡಿದ್ರೆ ಸ್ವಲ್ಪ ಇದು ನೋಡಿ ಈ ಥರ ಸಾಫ್ಟ್ ಆಗಬೇಕಿದು. ನಾವು ಮಿಕ್ಸಿಗೆ ಹಾಕೋದಕ್ಕೆ ಸ್ವಲ್ಪ ಸಾಫ್ಟ್ ಮಾಡ್ಕೊಬೇಕಾಗುತ್ತೆ. ಇಷ್ಟಾದರೆ ನಮಗೆ ಸಾಕು. ಈಗ ಸ್ಟವ್ ಇದು ಆಫ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇದನ್ನು ನಾವು ಒಂದು ಹೋಲಿರೋ ಒಂದು ಜರಡಿಗೆ ಹಾಕ್ಕೊಂಡು ನೋಡಿ ಈ ಥರ ನೀರೆಲ್ಲ ನಾವು ಹಾಕ್ಕೊಬೇಕಾಗತ್ತೆ. ಇವಾಗ ಇದ್ರ ಮೇಲೆ ನಾನು ಸ್ವಲ್ಪ ತಣ್ಣೀರು ಸೇರಿಸ್ತಾ ಇದ್ದೀನಿ. ಬಿಸಿ ಇರೋದ್ರಿಂದ ಸ್ವಲ್ಪ ನಾವು ತಣ್ಣೀರು ಹಾಕ್ಕೊಂಡ್ರೆ ಬೇಗ ತಣ್ಣ ಕೂಲ್ ಆಗುತ್ತೆ. ನೋಡಿ ತಣ್ಣಗಾಗುತ್ತೆ ಇದು, ಸ್ವಲ್ಪ ಕೂಲ್ ಆಗಲಿ ಇದು. ನೋಡಿ ಫ್ರೆಂಡ್ಸ್, ಕೂಲ್ ಆಗಿದೆ. ಇವಾಗ ಸ್ವಲ್ಪ ನಾವು ಈ ಥರ ಅದರಲ್ಲಿರೋ ಎಕ್ಸೆಸ್ ಎಲ್ಲ ನೀರನ್ನೆಲ್ಲ ಸ್ವಲ್ಪ ನಾವು ಎಲ್ಲನೂ ಹಿಂಡ್ಕೊಬೇಕಾಗತ್ತೆ. ನೋಡಿ, ಆದಷ್ಟು ಎಷ್ಟಿರುತ್ತೋ ಅಷ್ಟು ನೀರಿನ ಅಂಶ ಎಲ್ಲ ಹಿಂಡ್ಬಿಡಿ. ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟಿದೆ ನೀರಷ್ಟು ನಮಗೆ ಬರುತ್ತೆ. ನೋಡಿ ಸಾಫ್ಟ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಇದರಲ್ಲಿರೋ ನೀರೆಲ್ಲ ಹಿಂಡಿದಾಗೋಗಿದೆ. ಇವಾಗ ನಾವು ಇದನ್ನು ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಸ್ವಲ್ಪ ನಾವು ರುಬ್ಕೊಬೇಕಾಗುತ್ತೆ. ಈಗ ಸ್ವಲ್ಪ ನಾವು ರುಬ್ಕೊಳ್ಳೋಣ. ಇದರಲ್ಲಿ ಪ್ರೋಟೀನ್ ಜಾಸ್ತಿ ತುಂಬ ರಿಚ್ ಆಗಿರೋದ್ರಿಂದ ಸೋಯಾ ಇದರಲ್ಲಿ ತುಂಬ ಹೆಲ್ತ್ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ತರಿ ತರಿಯಾಗಿ ನಾವು ಈ ಥರ ರುಬ್ಬಿಟ್ಕೊಂಡ್ರೆ ನಮಗೆ ಸಾಕು. ನೋಡಿ ಸೋಯಾ ಚಂಕ್ಸು ನೀವು ಬೇಕು ಅಂದರೆ ಈ ರುಬ್ಬ ಈ ಥರ ಈ ರುಬ್ಬ ಟೈಮಲ್ಲೇ ನೀವು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮೊದಲೇ ಮಿಕ್ಸಿಗೆ ಹಾಕ್ಕೊಂಡು ನೀವು ಇದ್ರ ಜೊತೆನೇ ರುಬ್ಕೊಬೋದು. ನಾನು ಹಾಗೇ ಪೇಸ್ಟ್ಗಳು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಅಗಲವಾದ ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ ನಾವು. ನೋಡಿ ಫ್ರೆಂಡ್ಸ್, ಸೋಯಾ ಚಂಕ್ಸ್ ನಾನು ಮಿಕ್ಸಿಗೆ ಹಾಕಿರೋದನ್ನ ಫೈನ್ ಸ್ವಲ್ಪ ರುಬ್ಕೊಂಡಿರೋದನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಅಷ್ಟರಲ್ಲಿ ಸ್ವಲ್ಪ ನಾವು ಡೀಪ್ ಫ್ರೈಗೆ ಎಣ್ಣೆ ಇಟ್ಬಿಡೋಣ. ಎಣ್ಣೆ ಕಾಯ್ತಾ ಇರಲಿ. ನಾವು ಇದೆಲ್ಲ ನಾನೆಲ್ಲ ಇದೆಲ್ಲ ಮಿಕ್ಸ್ ಮಾಡೋಸೋದಕ್ಕೆ ನಮಗೆ ಸರೋಗುತ್ತೆ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಉಪ್ಪು ಮತ್ತು ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರು, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸೋಂಪು ಸೇರಿಸ್ತಾ ಇದ್ದೀನಿ ನಾನು, ಒಂದು ಅರ್ಧ ಸ್ಪೂನ್ ಸೋಂಪು, ಜೀರಿಗೆ ಮತ್ತು ಗರಂ ಮಸಾಲ, ಕಾಳು ಮೆಣಸಿನ ಪುಡಿ ಮತ್ತು ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಅರಿಶಿನ ಒಂದು ಕಾಲು ಟೀ ಸ್ಪೂನು, ಮತ್ತು ಮತ್ತು ಆಲೂಗಡ್ಡೆ ನಾವು ಮ್ಯಾಶ್ ಮಾಡ್ಕೊಂಡಿದ್ದೆ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ನಾವು ಕಲಿಸ್ಕೊಬೇಕಾಗತ್ತೆ ನೀಟಾಗಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೀರೇನು ಮಿಕ್ಸ್ ಮಾಡೋದೇನು ಬೇಡ, ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಸ್ಪೂನ್ ಆಗಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಶೈನಿಂಗ್ ಬರುತ್ತೆ, ಟೆಕ್ಸ್ಚರು ಚೆನ್ನಾಗಿರುತ್ತೆ. ಸ್ವಲ್ಪ ಆಯಿಲು ಆಯಿಲ್ ಹಾಕ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ಸೇಮ್ ನಾವು ಇವಾಗ ಚಿಕನ್ದೆಲ್ಲ ಕೈಮಾ ಮಾಡ್ಕೊಂಡು ಹೆಂಗೆ ತಿಂತೀರ ಆ ಫ್ಲೇವರ್ ಬರುತ್ತೆ, ಆ ಟೇಸ್ಟ್ ಇರುತ್ತೆ ನಮಗೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಆಗಿದೆ. ನೀವು ಯಾವ ಶೇಪಲ್ಲಾದರೂ ನೀವು ಮಾಡ್ಕೊಬೋದು. ನೀವು ಉದ್ದ ಆದರೂ ಉದ್ದ ಮಾಡ್ಕೊಬೋದು, ಇಲ್ಲ ಸೇಮ್ ಕಟ್ಲೆಟ್ ಥರನೂ ನೀವು ಮಾಡ್ಕೊಬೋದು. ಆದಷ್ಟು ಸ್ವಲ್ಪ ನೋಡಿ ಉದ್ದಕ್ಕೆ ಸ್ವಲ್ಪ ತೆಳುವಾಗಿ ನಾವು ಈ ಥರ ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಯೋದ್ರಿಂದ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಟೊಮೆಟೊ ಕೆಚಪ್ ಅಥವಾ ಟೊಮೆಟೊ ಸಾಸ್ ಜೊತೆ ನಾನು ಆಲ್ರೆಡಿ ಒಂದು ಹಾಕಿದ್ದೀನಿ, ಅದು ವಿಡಿಯೋ ಆಗಿಲ್ಲ, ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಯಾವ ಶೇಪಲ್ಲಾದರೂ ನೀವು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೋಯಾ ಚಂಕ್ಸಲ್ಲಿ ಈ ಥರ ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಎಲ್ಲೂ ಬಿಡೋ ಬಿಟ್ಕೊಳೋದೆಲ್ಲ ಏನೂ ಆಗಲ್ಲ. ನೋಡಿ, ಇದು ಆಲ್ರೆಡಿ ಆಗಿದೆ. ನಾನು ಫಸ್ಟ್ ಹಾಕಿದ್ದು ವಿಡಿಯೋ ಇದು ಆಗಿಲ್ಲ, ಅದರಿಂದ ನಾನು ಇನ್ನೊಂದು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಬಿಡೋಣ. ಸಿಂಪಲಾಗಿ ಈಸಿಯಾಗಿ, ಯಾಕಂದರೆ ಈಗ ಮಕ್ಕಳಿಗೆ ಎಕ್ಸಾಮ್ಸ್ ಎಲ್ಲ ಮುಗೀತೆ ಮುಗ್ದಿದೆ, ಮನೇಲೇ ಇರ್ತಾರೆ. ಈ ಥರ ಒಂದು ಸಿಂಪಲಾಗಿ ಒಂದು ಸ್ನ್ಯಾಕ್ಸು ಸಂಜೆ ಟೈಮು ಆರಾಮಾಗಿ ಸೋಯಾ ಚಂಕ್ಸಲ್ಲಿ ಗ್ರೇವಿ ಗೊಜ್ಜೆಲ್ಲ ಮಾಡಿದ್ರೆ ತಿನ್ನಲ್ಲ, ಸೈಡ್ಗೆ ಎತ್ತಿಕ್ತಾರೆ. ಈ ಥರ ಒಂದು ಸ್ನ್ಯಾಕ್ಸ್ ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಸಾಸ್ಗೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ. ಕಾಫಿ ಟೀ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ ನಮಗೆ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ ಸೋಯಾ ಚಂಕ್ಸ್ ಕಬಾಬು. ಮೀಡಿಯಮ್ ಫ್ಲೇಮಲ್ಲೇ ನೋಡಿ ಕ್ರಿಸ್ಪಿಯಾಗಿರುತ್ತೆ. ಇವಾಗ ಇದು ನಾನು ತೆಗಿತಾ ಇದ್ದೀನಿ. ಗೊತ್ತಾಗೋದೇ ಇಲ್ಲ ಸೋಯಾ ಚಂಕ್ಸಲ್ಲಿ ಮಾಡಿರೋದು ಅಂತ, ಆ ಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಈ ಶೇಪಲ್ಲೂ ನೋಡಿ, ಡೋನಟ್ ಶೇಪಲ್ಲೂ ನೀವು ಮಾಡ್ಕೊಬೋದು. ನಾನು ಆದರೂ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕ್ರಿಸ್ಪಿಯಾಗಿ ಮೇಲೆ ಕ್ರಿಸ್ಪಿ ಇದೆ, ಒಳಗಡೆ ಸಾಫ್ಟಾಗಿದೆ. ನಿಮಗೆ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಸಿಂಪಲಾಗಿ ಈಸಿಯಾಗಿ ಒಂದು ಸೋಯಾ ಚಂಕ್ಸ್ ಕಬಾಬು ರೆಡಿಯಾಗಿದೆ. ಟೀ ಅಥವಾ ಕಾಫಿ ಟೈಪ್ ಸ್ನ್ಯಾಕ್ಸ್ ಆಗಿ ನೀವು ತೊಗೊಬೋದು. Thank you.